ನಮಸ್ಕಾರ ಇವತ್ತು ನಾವು ನಮ್ಮ ಗಂಗಾವತಿಯ ಜೂನಿಯರ್ ಕಾಲೇಜ್ ಮೈದಾನದಲ್ಲಿದ್ದೀವಿ ಬೇಸಿಗೆ ಆಗಿರೋದ್ರಿಂದ ನಮ್ಮ ಜೂನಿಯರ್ ಕಾಲೇಜ್ನಲ್ಲಿ ಅರಣ್ಯ ಇಲಾಖೆಯವರು ನಮ್ಮ ಮಧು ಶೆಟ್ಟಿಯವರು ಮಧುಸೂದನ್ ಶೆಟ್ಟಿಯವರು ಒಂದು ಹತ್ತು ವರ್ಷದ ಹಿಂದೆ ನೆಟ್ಟಿರ್ತಕ್ಕಂಥ ಗಿಡ ಮರಗಳು ದೊಡ್ಡವಾಗಿದ್ದಾವೆ ಬೇಸಿಗೆ ಆಗಿರೋದ್ರಿಂದ ಅದೆಲ್ಲವೂ ಒಣಗಿ ಹಾಳಾಗ್ತಕ್ಕಂಥ ಸ್ಥಿತಿಯನ್ನು ನಾವೆಲ್ಲೂ ಕಂಡ್ವಿ ಇಲ್ಲಿ ವಾಕಿಂಗ್ ಮಾಡ್ತಕ್ಕಂಥ ಗ್ರೌಂಡ್ನಲ್ಲಿ ವಾಕಿಂಗ್ ಮಾಡ್ತಕ್ಕಂಥ ಎಲ್ಲರೂ ಕೂಡಿ ಒಂದು ವಾಟ್ಸಪ್ ಗ್ರೂಪ್ ರಚನೆ ಮಾಡಿಕೊಂಡು ಸೂರ್ಯೋದಯ ವಾಕಿಂಗ್ ಕ್ಲಬ್ ಅಂತೇಳಿ ಆ ಕ್ಲಬ್ ಮುಖಾಂತರ ಇಲ್ಲಿ ಎಲ್ಲರೂ ಹಿರಿಯರು ಹಿರಿಯರು ಅಧಿಕಾರಿಗಳು ರಕ್ಷಣಾ ವೇದಿಕೆ ಎಲ್ಲ ಪದಾಧಿಕಾರಿಗಳು ಇಲ್ಲಿ ಬರ್ತಾರೆ ಅವರೆಲ್ಲರೂ ಇವತ್ತು ನೋಡಿ ನಾವೆಲ್ಲರೂ ನೀರು ಉಣ್ಸೋಣ ಕೆಲಸಗಾರ ಮುಖಾಂತರ ಪಾತಿ ಗಿಡ ಸುತ್ತರ್ದು ಪಾತಿ ತೆಗಿಸಿ ನೀರು ನಿಲ್ಲ ಥರ ಜಾಗ ಮಾಡಿ ನಾವೆಲ್ಲರೂ ನೀರು ಹಾಕ್ಸೋಣ ಅಂತೇಳಿ ನಗರಸಭೆಯ ಸಹಕಾರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯವರು ಮತ್ತು ಇಲ್ಲಿ ವಾಕಿಂಗ್ ಮಾಡ್ತಕ್ಕಂಥ ಬೆಳಗ್ಗೆ ಜಾವ ಎಲ್ಲರೂ ಕೂಡಿ ಈ ಕೆಲಸ ಮಾಡ್ತಾ ಇದ್ದೀವಿ ನನಗೆ ಎರಡು ಮೂರು ದಿನಗಳ ಹಿಂದೆ ನಮ್ಮ ಮಧುಸೂದನ್ ಶೆಟ್ಟಿ ಅಂತಕ್ಕಂಥ ಈ ಪರಿಸರ ಪ್ರೇಮಿ ಜೊತೆಗೆ ನಮ್ಮ ಪ್ರೊಫೆಸರ್ ಅವರು ಹೇಗಾದರೂ ಮಾಡಿ ಗೆರೆಗಳನ್ನು ಉಳಿಸಬೇಕು ನಾವೇನಾದರೂ ಮಾಡೋಣ ಅಂದಾಗ ನಾವೆಲ್ಲರೂ ಒಗ್ಗಟ್ಟಾಗಿ ಇವತ್ತು ಈ ಕೆಲಸ ಮಾಡಿದ್ದೀವಿ ಆ ಪಾತಿ ತೆಗೆಸೋದಕ್ಕೆ ಎಲ್ಲ ಬೆಳಿಗ್ಗೆ ವಾಕಿಂಗ್ ಮಾಡೋರು ಆ ಹಣವನ್ನು ದೇಣಿಗೆಯಾಗಿ ನೀಡಿದ್ದಾರೆ ಜೊತೆಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ನಾಡಗೌಡಪಣದ ನಮ್ಮ ಪ್ರಕಾಶ್ ಬೋವಿ ಬೋರ್ವೆಲ್ ಮತ್ತು ಜೈಲಿ ಎಲ್ಲ ಪದಾಧಿಕಾರಿಗಳು ಮತ್ತು ನಮ್ಮ ಪೌರಾಯುಕ್ತರಾಗಿರ್ತಕ್ಕಂಥ ವಿರಪಾಕ್ಷ ಮೂರ್ತಿಯವರು ನಾಗರಾಜವರು ಜೊತೆಗೆ ನಮ್ಮ ಪರಿಸರ ಪ್ರೇಮಿ ಮಧುಸೂದನ್ ಶೆಡ್ಡಿ ನಮ್ಮ ಅವರು ಎಲ್ಲರೂ ಕೂಡಿ ಈ ಒಂದು ಈ ನೂರ ಎಂಬತ್ತು ಗಿಡಗಳಿಗೆ ಪಾಟಿ ತೆಗೆಸಿ ನೀರು ಕುಡಿಸ್ತಕ್ಕಂಥ ಕೆಲಸ ಮಾಡಿವಿ ಎಲ್ಲರೂ ಸಹಕಾರ ಮಾಡಬೇಕು ಬೇಸಿಗೆ ಆಗಿರೋದ್ರಿಂದ ನಿಮ್ಮ ನಿಮ್ಮ ವಾರ್ಡ್ಗಳಿರ್ತಕ್ಕಂಥ ಗಿಡಗಳಿಗೆ ನೀರು ಉಣಸ್ರಿ ಜೊತೆಗೆ ಪಕ್ಷಿಗಳಿಗೆ ನೀರು ಕುಡಿಯೋಕ ಮೇಲುಗಡೆ ಕೋತಿ ಪಕ್ಷಿಗಳು ನೀರು ಕುಡಿಯೋದಕ್ಕೆ ನಿಮ್ಮ ಮನೆ ಮೇಲೆ ಒಂದು ಬಕೆಟ್ನಲ್ಲೋ ಅಥವಾ ಒಂದು ಟಬ್ನಲ್ಲೋ ನೀರಿರ್ತಕ್ಕಂಥ ಕೆಲಸ ಮಾಡಬೇಕು ಬೇಸಿಗೆ ಈ ಬಾಳೆ ಭಾಳ ಬಿಸಿಲಿರುತ್ತೆ ಅಂತೇಳಿ ಪರಿಸರ ತಜ್ಞರು ಹವಾಮಾನ ಇಲಾಖೆಯವರು ಹೇಳಿದ್ದಾರೆ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಜಾಗೃತ ಆಗಿರಬೇಕು ಆದಷ್ಟು ನೆರಳಿನಲ್ಲಿರಬೇಕು ಆರೋಗ್ಯದ ಕಡೆ ದುಡ್ಡಿ ಹರಿಸ್ಬೇಕು ಪರಿಸರ ಉಳಿಸ್ಬೇಕು ಗಿಡಗಳನ್ನು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ ಈಗ ಪ್ರಕಾಶ್ ಮಾತಾಡ್ತಾರೆ ಜಯಭೂರೇಶ್ವರಿ ಗಂಗಾವತಿ ಮಹಾಜನತೆಗೆ ತಿಳಿಸುವುದೇನಪ್ಪ ಅಂತಂದರೆ ಎಲ್ಲ ಗಿಡ ಮರಗಳಾಗಲಿ ಎಲ್ಲೆಲ್ಲಿ ಯಾವ ವೋಡು ವಾ ಓಡಿಗಳಲ್ಲಿ ಪ್ರತಿಯೊಂದು ಮೂವತ್ತ ಒಂದು ವಾರ್ಡ್ನಲ್ಲಿ ಏನೇನು ಪ್ರಾಬ್ಲಮ್ ಇದ್ದರೆ ಎಲ್ಲೇ ಗಿಡಗಳ ಏನೇ ಇದ್ದರೆ ಎಲ್ಲೂ ಅವರು ತಮ್ಮ ತಮ್ಮ ಕೈಲಾದಲ್ಲಿ ಕೈಲಾದಷ್ಟು ನೀರು ಇದು ಮಾಡ್ಕೊಂಡು ಎಲ್ಲ ಸಹಕರಿಸ್ಬೇಕು ನಗರ ಜನತೆ ಅದೇ ರೀತಿ ಈಗ ಆನೆಗುಂದಿ ಉತ್ಸವ ಮುಗಿದಿದೆ ಆನೆಗುಂದಿ ಉತ್ಸವ ಈಗ ಆನೆಗುಂದಿ ದಿನಾಂಕ ಅತಿ ಶೀಘ್ರದಲ್ಲಿ ಡೇಟ್ ಅನೌನ್ಸ್ ಮಾಡಬೇಕು ಅದೇ ಥರ ಉತ್ತರ ಕರ್ನಾಟಕದ ಜನತೆಗೆ ಉದ್ಯೋಗ ಕೊರತೆ ಇದೆ ನಿರುದ್ಯೋಗ ಜಾಸ್ತಿ ಆಗ್ತಾ ಇದೆ ಈ ಕಡೆಗೆ ಸರ್ಕಾರ ಸ್ವಲ್ಪ ಮನವೊ ಮನವೊಲಿಸಬೇಕು ಸರ್ಕಾರಕ್ಕೆ ಮನವೊಲುವಂಥ ಕೆಲಸ ನಾವು ಮಾಡಬೇಕಾಗುತ್ತೆ ಎಲ್ಲ ಜನತೆಗೂ ಧನ್ಯವಾದಗಳು ಮೊದಲು ಈ ದಿನದಲ್ಲಿ ಈ ನೈಸರ್ಗಿಕ ಗಿಡಗಳು ಬೆಳೆಲಿ ಅಂತಂದೇಳಿ ಈ ರಕ್ಷಣಾ ವೇದಿಕೆ ಮತ್ತು ಸಾರ್ವಜನಿಕರು ಬಾಧೋ ಸಹ ಅಂದ್ಕೊಂಡಿರ್ತಕ್ಕಂಥ ಈ ಒಂದು ಉತ್ತಮವಾದ ಕೆಲಸಕ್ಕೆ ಜನರಿಂದ ಒಳ್ಳೆಯ ಸಹಕಾರ ಸಿಗಲಿ ಇವ್ರ ಕೆಲಸ ಹೀಗೆ ಮುಂದುವರಲಿ ಇವರಿಗೆಲ್ಲ ಪ್ರೋತ್ಸಾಹ ನೀಡೋಣ ಎಲ್ಲ ಒಳ್ಳೇದಾಗಲಿ ಎಲ್ಲ ಯಶಸ್ಸಾಗಲಿ ದೇಶದಲ್ಲಿ ಸ್ನಾನ ಮತ್ತು ತುಂಗಪಾನ ಅಂತ ತುಂಬ ಪ್ರಸಿದ್ಧಿಯಾಗಿರ್ತಕ್ಕಂಥ ಒಂದು ಮಾತು ಈಗಾಗಲೇ ಜಗತ್ತಿನಾದ್ಯಂತ ಸ್ನಾನ ಆಗಿದೆ ತುಂಗಪಾನ ಆಗಬೇಕಾದ್ರೆ ತುಂಗೆ ತಟದಲ್ಲಿರ್ತಕ್ಕಂಥ ನಾವು ಇಲ್ಲಿರ್ತಕ್ಕಂಥ ಜಲ ಮಣ್ಣು ಪರಿಸರವನ್ನು ಸಂರಕ್ಷಣೆ ಮಾಡಬೇಕು ತುಂಗಭದ್ರಾ ನೀರು ಅದೆಷ್ಟು ಸಿಹಿ ಅಂದರೆ ಈ ಜಗತ್ತಿನಾದ್ಯಂತ ನೀರಿಗೆ ಇರುವೆ ಆಗ್ತದೆ ಅದು ಕೇವಲ ತುಂಗಭದ್ರೆಯ ನೀರಿಗೆ ಮಾತ್ರ ಇರುವೆ ಆಗ್ತದೆ ಅಷ್ಟು ಸಿಹಿಯಾಗಿರ್ತಕ್ಕಂಥ ನೀರು ಆ ತುಂಗಭದ್ರೆಯ ಭಾಗದಲ್ಲಿರ್ತಕ್ಕಂಥ ನಾವು ನಾವು ಗಿಡಗಳನ್ನು ಸಂರಕ್ಷಣೆ ಮಾಡಬೇಕು ಮಣ್ಣನ್ನು ಸಂರಕ್ಷಣೆ ಮಾಡಬೇಕು ಇಲ್ಲಿರ್ತಕ್ಕಂಥ ಗಾಳಿಯನ್ನು ಸಂರಕ್ಷಣೆ ಮಾಡಬೇಕು ಇದರ ಜೊತೆಗೆ ಎಲ್ಲರ ಆರೋಗ್ಯ ಕಾಪಾಡಬೇಕು ಅನ್ನೋ ಹಿತದೃಷ್ಟಿಯನ್ನು ಇಟ್ಕೊಂಡು ಸೂರ್ಯೋದಯ ವಾಕಿಂಗ್ ಕ್ಲಬ್ ಗಂಗಾವತಿ ಅನ್ನೋದನ್ನ ಒಂದು ಅಸ್ತಿತ್ವಕ್ಕೆ ತಂದಿದ್ದೀವಿ ಇಲ್ಲಿರ್ತಕ್ಕಂಥ ಎಲ್ಲ ಕ್ರೀಡೆ ಪ್ರೇಮಿಗಳು ಪರಿಸರ ಪ್ರೇಮಿಗಳು ಹಿರಿಯರು ಮಕ್ಕಳು ಎಲ್ಲರೂ ಕೂಡ ಇದರಲ್ಲಿ ಕೈ ಜೋಡಿಸಿ ಗಿಡಗಳನ್ನು ಬೆಳೆಸಿ ಮತ್ತು ಪಕ್ಷಿಗಳಿಗೆ ಅನುಕೂಲವಾಗುವಂಥ ರೀತಿಯಲ್ಲಿ ಎಲ್ಲ ವ್ಯವಸ್ಥೆಯನ್ನು ಮಾಡೋದಕ್ಕೆ ಮುಂದಾಗಣ ಸ್ವಯಂ ಪ್ರೇರಿತರಾಗಿ ಇದಕ್ಕೆ ಯಾರೂ ಏನು ನೇತೃತ್ವ ಅನ್ನೋದು ಏನಿಲ್ಲ ಎಲ್ಲರೂ ಪರಿಸರ ಪ್ರೇಮಿಗಳೆಲ್ಲರೂ ಕೂಡ ನೇತೃತ್ವ ಮತ್ತು ಉಸಿರಾಡುವವರೆಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯ ಕೊಡುಗೆ ಕೊಡಬೇಕು ನಮ್ಮ ಗಂಗಾವತಿ ನಗರವನ್ನು ಸಿಹಿನಗರ ಪ್ರಿಯನಗರ ಪ್ರಿಯ ನಗರ ಸ್ವಚ್ಛ ನಗರ ಶುದ್ಧ ನಗರವಾಗಿ ಆಗಿಸೋಣ ಅಂತೇಳಿ ಪ್ರಯತ್ನ ಸಂಕಲ್ಪ ಮಾಡಿದ್ದೇವೆ ಧನ್ಯವಾದಗಳು ಮಾತಾಡ್ರಿ ನಮ್ಮ ಸೂರ್ಯೋದಯ ವಾಕಿಂಗ್ ಕ್ಲಬ್ ಸೂರ್ಯೋದಯ ವಾಕಿಂಗ್ ಕ್ಲಬ್ ವತಿಯಿಂದ ಇವತ್ತು ಒಂದು ಒಂದು ಏನು ಪರಿಸರ ಕ್ರಾಂತಿ ಇವತ್ತಾಗಿದೆ ನಮ್ಮ ಗಂಗಾವತಿ ಹೃದಯ ಭಾಗದಲ್ಲಿ ಇರುವಂಥ ಏನು ನಮ್ಮ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಬಹಳಷ್ಟು ಗಿಡಗಳನ್ನು ಭಾಳಷ್ಟು ಜನರು ಹಾಕಿದ್ರು ಅದರಲ್ಲಿ ಪ್ರಮುಖವಾಗಿ ನಮ್ಮ ಹೊಸ ಮಧು ಶೆಟ್ಟಿಯವರು ನಿರಂತರವಾಗಿ ಗಿಡಗಳನ್ನು ಪೋಷಣೆ ಮಾಡ್ತಾ ಈ ಈ ಗ್ರೌಂಡ್ನಲ್ಲಿ ಅತಿ ಹೆಚ್ಚು ಗಿಡಗಳನ್ನು ನೆಟ್ಟು ಮತ್ತು ಬೆಳೆದ ಏನು ಕೀರ್ತಿ ಅವರಿಗೆ ಸಲ್ಲುತ್ತೆ ಅದು ಇತ್ತೀಚೆಗೆ ನಮಗೆ ಈ ಬಿಸಿಲು ಹೆಚ್ಚಾದಂಗೆಲ್ಲ ಈ ಮೇಲೆ ಗಿಡಗಳು ಜಾಸ್ತಿ ಆದ ಅವರಿಗೆ ಸರಿಯಾದ ಆರೈಕೆ ಬೇಕಾಗುತ್ತೆ ಆ ನಿಟ್ಟಿನಲ್ಲಿ ನಮ್ಮ ಅವರು ಬರೋದೇ ತಂಡದ ನಮ್ಮ ಕರಿಗುಳಿಯವರೆಲ್ಲ ಕೂಡಿ ಅವರು ಬೆಳಗ್ಗೆಯೇ ಈ ಥರ ಒಂದು ಕಾರ್ಯ ಮಾಡ್ತಾರೆ ಅಂತ ಹೇಳಿದ್ರು ಪ್ರಕಾಶ್ ದಕ್ಷಿಣ ಪ್ರಕಾಶ್ ಏನು ಇವತ್ತು ಬೆಳಗ್ಗೆ ಹಿಂಗೆ ಮಾಡ್ಬೇಕಂತ ಅಂದಿಕೊಂಡ್ರು ಬಟ್ ಆಲ್ರೆಡಿ ಈವ್ನಿಂಗ್ ಸಂಜೆ ಒಳಗೆ ಈ ಕಾರ್ಯವನ್ನು ಮಾಡಿದ್ದಾರೆ ನಿಜವಾಗ್ಲೂ ಶ್ಲಾಘನೀಯ ನಮಗೆ ಪರಿಸರ ಪ್ರೇಮಿಗಳು ಒಬ್ಬೊಬ್ಬರಿಗೆ ಕೈ ಜೋಡಿಸಿದರೆ ನಿಮಗೆಲ್ಲ ನಮ್ಗೆ ಖುಷಿ ಆಗುತ್ತೆ ಒಬ್ಬ ಪತ್ರಕರ್ತರ ಇಬ್ಬರು ಪತ್ರಕರ್ತರು ಈ ಪರಿಸರ ಬಗ್ಗೆ ತೊಗೊಂಡಿರುವಂಥ ಈ ಕಾಳಜಿ ನಿಜವಾಗ್ಲೂ ನಮ್ಗೆ ಖುಷಿ ತಂದಿದೆ ಯಾಕಂದರೆ ಮೊದಲು ಸೆಡ್ಡಿ ಅವರು ಆಮೇಲೆ ನಾವು ಮಾಡುವಂಥ ಕಾರ್ಯದಲ್ಲಿ ನೀವೆಲ್ಲರೂ ಸಹಕಾರ ಕೊಟ್ಟರೆ ಭಾಳಷ್ಟು ಕೆಲಸಗಳನ್ನು ನಾವು ಮಾಡಬೇಕಾಗುತ್ತೆ ನಿಜವಾಗ್ಲೂ ಎಲ್ಲರಿಗೂ ಗಂಗಾವತಿಯ ಎಲ್ಲ ಪರಿಸರ ಪ್ರೇಮಿಗಳದ್ದು ಭಾಳ ಖುಷಿ ತಂದಿದೆ ನಮ್ಮಲ್ಲಿ ಹಲವಾರು ಪಾರ್ಕ್ಗಳಿದ್ದಾವೆ ಮೈದಾನಗಳಿದ್ದಾವೆ ಅದಕ್ಕೆ ಸರಿಯಾದ ನಿರ್ವಹಣೆ ಇಲ್ಲ ಈಗ ಇನ್ನೂ ಇದೇ ಇನ್ನೂ ಮಾರ್ಕ್ ಈ ಪ್ರಾರಂಭವಾಗಿದೆ ಈಗ ಆಲ್ರೆಡಿ ಗಿಡಗಳು ಒಣಗ್ತಾ ಇದ್ದಾವೆ ಇನ್ನು ಎರಡು ಮೂರು ತಿಂಗಳ ಈಗ ಹೆಂಗ್ ರಕ್ಷಣೆ ಮಾಡುವಂಥ ದೊಡ್ಡ ಹೊಣೆಗಾರಿಕೆ ನಮ್ಮಲ್ಲಿದೆ ನಮ್ಮ ಇವರು ಬಂದಿದ್ದಾರೆ ರಕ್ಷಣೆ ವೇದಿಕೆಯ ಅವರೆಲ್ಲರ ಸಹಕಾರದೊಂದಿಗೆ ಇದು ಒಂದು ಒಳ್ಳೆ ವಾಕಿಂಗ್ ಟ್ರ್ಯಾಕ್ ಆಗಲಿ ಆಮೇಲೆ ನಮ್ಮಲ್ಲಿ ಏನು ಇಲ್ಲಿ ಇದರ ಅಭಿವೃದ್ಧಿ ಬಗ್ಗೆ ಜನ ಏನು ಜನಪ್ರತಿನಿಧಿಗಳು ಗಮನ ಹರಿಸ್ಬೇಕು ಯಾಕಂದರೆ ಇದು ಮಳೆ ಬಂದುಬಿಟ್ರೆ ಈ ಕಂಪ್ಲೀಟ್ ಗ್ರೌಂಡ್ ಹಾಳಾಗುತ್ತೆ ಅದಕ್ಕೆ ಸರಿಯಾದ ಡ್ರೈನೇಜ್ ಸಿಸ್ಟಮನ್ನು ಮಾಡಬೇಕಾಗಿದೆ ನಂತರ ಇಲ್ಲಿ ದನಗಳು ಬಂದು ಮಲಗ್ತಾವೆ ರಾತ್ರಿ ಒಂದು ಮೈದಾನ ದನದ ದೊಡ್ಡ ದೊಡ್ಡಯಾಗಿ ನಿರ್ಮಾಣ ಆಗುತ್ತೆ ಇಲ್ಲೇ ಸಗಣಿಯನ್ನು ಹಾಕ್ತಾವೆ ಹಾಗಾಗಿ ಇದಕ್ಕೆ ಸರಿಯಾದ ನಿರ್ವಹಣೆ ಆಗಬೇಕಾಗಿದೆ ಹಾಗಾಗಿ ಹೆಚ್ಚು ಕಾಳಜಿಯನ್ನು ನಾವೆಲ್ಲರೂ ವಹಿಸಿದರೆ ಈ ಥರ ನಮ್ಮ ಉಪಯೋಗಿ ಎಷ್ಟು ಜನರಿಗೆ ಇದು ಉಪಯೋಗ ಆಗುತ್ತೆ ಅಂದರೆ ಲೆಕ್ಕ ಇಲ್ಲ ನಮ್ಮ ಭಾಗದಲ್ಲಿ ಎಷ್ಟು ಜನರು ವಾಕಿಂಗ್ ಬರ್ತಾರೆ ಇಲ್ಲಿ ಎಷ್ಟು ಜನ ಕ್ರಿಕೆಟ್ ಆಡ್ತಾರೆ ಹುಡುಗರು ಎಷ್ಟು ಜನರ ಆರೋಗ್ಯ ಸುಧಾರಣೆ ಆಗುತ್ತೆ ಮತ್ತು ಅಷ್ಟು ಒಂದು ಒಳ್ಳೆ ಜೂನಿಯರ್ ಕಾಲೇಜನ್ನು ನಿಜವಾಗ್ಲೂ ಸುರೋ ಸೂರ್ಯೋದಯ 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 ವಾಕಿಂಗ್ ಕ್ಲಬ್ನವರು ಮಾಡ್ತಾ ಇರೋದು ನಿಜವಾಗ್ಲೂ ಅವರಿಗೆ ಅಭಿನಂದನೆ ಸಲ್ಲಿಸ್ತಾರೆ ನಮ್ಗೆ ಗಂಗಾ ವಿಶಿಷ್ಟ ವಿನೂತನವಾಗಿರ್ತಕ್ಕಂಥ ಚಾರಣ ಬಳಗವನ್ನು ಆರಂಭಿಸಿ ಕಿಷ್ಕಿಂದ ಚಾರಣ ಬಳಗ ಮತ್ತು ಇತರ ಚಾರಣ ಗಂಗಾವತಿ ಚಾರಣ ಬಳಗ ಈ ಎಲ್ಲ ಚಾರಣ ಬಳೆಗಳನ್ನು ದುರ್ಗಮ್ನಳ್ಳ ಕೀರಿಂದ ಆರಂಭವಾಗಿರ್ತಕ್ಕಂಥ ಈ ಅಭಿಯಾನ ಇವತ್ತು ಪಾಳು ಬಿದ್ದಿರ್ತಕ್ಕಂಥ ಬಾವಿಗಳನ್ನು ಮತ್ತು ಅಸ್ವಚ್ಛ ಇರ್ತಕ್ಕಂಥ ಎಲ್ಲ ಪ್ರದೇಶಗಳಿಗೆ ಹೋಗಿ ಒಂದು ಸ್ವಚ್ಛ ಮಾಡಬೇಕಂತಕ್ಕಂಥ ಅಭಿಯಾನವನ್ನು ನಿಜವಾಗಲೂ ಗಂಗಾವತಿಯಲ್ಲಿ ಆರಂಭ ಮಾಡಿದ್ದು ನಮ್ಮ ಡಾಕ್ಟರ್ ಶಿವಕುಮಾರ್ ಸರ್ ಅಂತೇಳಿ ನಾನು ಓಪನ್ ಆಗಿ ಹೇಳೋಕ್ಕೆ ಇಷ್ಟಪಡ್ತೀನಿ ಯಾಕಂದ್ರೆ ಅವ್ರು ಗಮ್ ಗಮನಿಸಿದ್ದೀವಿ ಮತ್ತು ಈ ತರದ ಎಲ್ಲ ಪರಿಸರ ಪ್ರೇಮಿ ಚಟುವಟಿಕೆಗಳಲ್ಲಿ ಆಗೋದಕ್ಕೆ ಪರೋಕ್ಷವಾಗಿ ಅವರು ಕೂಡ ಪ್ರಭಾವ ಬೀರಿದ್ದಾರೆ ತುಂಬ ಜನರ ಮೇಲೆ ಹಾಗಾಗಿ ಅವರು ಇವತ್ತು ಈ ಸಂದರ್ಭದಲ್ಲಿ ಬಂದು ಗಿಡಕ್ಕೆ ನೀರು ಉಣಿಸಿದ್ದು ತುಂಬ ಸಂತೋಷ ಅಂತೇಳಿ ಸೂರ್ಯೋದಯ ವಾಕಿಂಗ್ ಕ್ಲಬ್ ವತಿಯಿಂದ ಅವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ